ಪ್ರಿಯ ವೀಕ್ಷಕರೇ, politicians India dot com ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ವಿಜಯನಗರ ಜಿಲ್ಲೆಯ Hagaribommanahalli ತಾಲೂಕಿನ Sonna ಗ್ರಾಮ ಪಂಚಾಯಿತಿ ಭಾಗದ ಉಲುವತ್ತಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರಿ ಸಂಘ ಇದರ ಅಧ್ಯಕ್ಷರಾದಂತಹ ಶ್ರೀಯುತ ವಸಂತ್ ಟಿ ತಳವಾರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ.
ವಸಂತ್ ಸರ್, ಸಹಕಾರ ರಂಗದಲ್ಲಿ ಸುಮಾರಿಗೆ ಒಂದು ಹದಿನೈದು ವರ್ಷ ಆಯಿತು ತಾವು ಕೆಲಸ ಕಾರ್ಯಗಳನ್ನು ಮಾಡ್ತಾ.
ಹೌದು,
ಹಾಲು ಉತ್ಪಾದಕರ ಸಹಕಾರಿ ಸಂಘ ಉಲುವತ್ತಿ ಇಲ್ಲಿ ತಾವು ಈಗ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೀರಿ.
ಉಲುವತ್ತಿ.
ಈ ಒಂದು ಸಮಾಜ ಸೇವೆಗೆ ಸುಮಾರು ಎಷ್ಟು ವರ್ಷ ಆಯ್ತು? ತಮ್ಮ ಒಂದು ಕಿರು ಪರಿಚಯ ಹೇಳಿ ಸರ್.
ನಮ್ಮ ಸಮಾಜ ಸೇವೆ ಅಂದ್ರೆ ನಮ್ಮ ಅಪ್ಪಾಜಿಯವರು ಸತತ ಈಗ ಇಪ್ಪತ್ತು ವರ್ಷದಿಂದ ರಾಜಕೀಯ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ ಓಕೆ ಹಾ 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 ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಓಡಾಡ್ಕೊಂಡಿರ್ತಿದ್ರಿ.
ಅವರಿಂದ ನಾವು ಅವ್ರ ಜೊತೆಗೆ ಆಟ ಅಡ್ಡಾಡಿ ಅವ್ರ ಜೊತೆಗೆ ಬೆಳೆದ್ರಿಂದ ಸ್ವಲ್ಪ ಪರಿಚ ಎಲೆಕ್ಷನ್ ಟೈಮಲ್ಲಿ ಓಡಾಡೋದು ಅಥವಾ ಬೇರೆ ಯಾವುದೇ ವಿಚಾರದಲ್ಲಿ ಅಡ್ಡಾಡೋದಾಯ್ತು, ಇವೆಲ್ಲ ತಿಳ್ಕೊಂಡು ನಮಗೆ ಅದೇ ಅನುಭವ ಅನುಭವ ಆಗಿದೆ.
ಹಾ ಓಕೆ ಹಾ ಅನುಭವ ಅದು. ಓಕೆ, ಜೊತೆಗೆ ಅಮ್ಮ ಏನ್ ಮಾಡ್ತಿದ್ದಾರೆ ಸರ್?
ಅಮ್ಮ ಹೌಸ್ ವೈಫ್ ಆಗಿದ್ರು.
ಹಾ
ಈಗ ಎರಡು ಸತಿ ಈಗ ಹದಿನೈದು ವರ್ಷದಿಂದ ಮೆಂಬರ್ ಆಗಿದ್ರು ಗ್ರಾಮ ಪಂಚಾಯತಿ ಸೊನ್ನದಾಗ.
ಓಕೆ ಓಕೆ ಓಕೆ
ಇವಾಗ ಮತ್ತೆ ಮೆಂಬರ್ ಆಗಿದ್ರು.
ಹ್ಮ್
ಇವಾಗ ಎರಡೂವರೆ ವರ್ಷ ಅವಧಿ ಮುಗಿದ್ಮೇಲೆ ನೆಕ್ಸ್ಟ್ ಕ್ಯಾಟಗಿರಿಯಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಮಾಡ್ತಿದ್ದಾರೆ.
ಹಾ ಹಾ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಅವರು ಒಂದು ತಂದೆ ತಾಯಿಯ ಒಂದು ಅನುಭವ ತಮಗೆ ಎಷ್ಟು ಸಹಕಾರಿ ಆಗ್ತಾ ಇದೆ? ಯಾಕಂದ್ರೆ ಈಗ ಯಂಗ್ ಏಜ್ ಅಲ್ಲೇ ತಾವೀಗ ಹಾಲಿನ ಸೊಸೈಟಿ ಅಧ್ಯಕ್ಷರಾಗಿ ಕೆಲಸ ಕಾರ್ಯ ಮಾಡ್ತಿದ್ದೀರಿ.
ಹಾ, ಹೌದು,
ಹಾ, ಎಷ್ಟೊಂದು ಸಹಕಾರಿ ಆಗ್ತದೆ?
ಬಹಳ ಸಹಕಾರಿ ರೀ.
ಹಾ
ಆ ಎಷ್ಟಂದ್ರೆ ನಾನು ಯಾರಂತ ಗೊತ್ತಾಗಿದ್ದೆ ಅವರಿಂದ.
ಹ್ಮ್ ಓಕೆ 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 ಹಾ
ಹೌದಾ, ಅವ್ರು ಇಪ್ಪತ್ತು ವರ್ಷದಿಂದ ನಾವು ಊರಲ್ಲಿ ಮಾಡಿರೋ ಸೇವೆಗಳು, ಅವ್ರ ಹೆಸರು ಆಯ್ತು, ನಾವು ಅವ್ರ ಮಗ ಅಂತ ಹೇಳ್ಕೊಂಡ್ರೆ ಹೆಮ್ಮೆ.
ಹಾ ಹಾ ಓಕೆ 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 ಓಕೆ
ಹಾ, ಅಷ್ಟೊಂದು ಸಹಕಾರಿಯಾಗಿ ನಿಂತ್ಕೊಂತಾರೆ.
ಈ ಭಾಗದಲ್ಲಿ ಹೇಗಿದೆ ಸರ್ ಹೈನುಗಾರಿಕೆ ಎಲ್ಲ?
ಹೈನುಗಾರಿಕೆ ತುಂಬಾ ಚೆನ್ನಾಗಿದೆ ಸರ್.
ಓಕೆ, ತಮ್ಮ ಸೊಸೈಟಿಯಲ್ಲಿ ಎಷ್ಟು ಲೀಟರ್ ಎಲ್ಲ ಹಾಲೆಲ್ಲ?
ಹ್ಮ್, ನಮ್ಮ ಸೊಸೈಟಿಲಿ ಪರ್ ಡೇ ಹದಿನಾಲ್ಕುನೂರಿಂದ ಹದಿನೈದು ನೂರು ಲೀಟ್ರ್ ಆಗುತ್ತೆ. ಹ್ಮ್ ಅದೇ.
ಓಕೆ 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 ರೈತರಿಗೆ ಒಂದು ಪಶು ಸಂಗೋಪನೆ, ಒಂದು ಹೈನುಗಾರಿಕೆ ಮಾಡುವಂತ ರೈತರಿಗೆ ಏನೆಲ್ಲ ಅನುಕೂಲಕರ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೀರಿ?
ಹಾ, ಅನುಕೂಲಕರ ಅಂದ್ರೆ ಈಗ ರಬ್ಬರ್ ಮ್ಯಾಟ್ ಆಗಿರ್ಬೋದು ಅಥವಾ chop cutter, milking machine ಆಗಿರ್ಬೋದು, ಇವನ್ನೆಲ್ಲ ಸಬ್ಸಿಡಿ ರೂಪದಲ್ಲಿ ತರಿಸಿ ಕೊಡ್ತೀವಿ, ಕೊಡ್ಸೋಂಥ ವ್ಯವಸ್ಥೆ ಮಾಡ್ತೀವಿ.
ಹಾ ಹಾ okay ಹಾ ರೂಪದಲ್ಲಿ ಹಾ ಕೊಡಿಸುವಂತ ವ್ಯವಸ್ಥೆ ಮಾಡಿದ್ದೀರಿ. ಹಾ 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 ಓಕೆ ಓಕೆ ಜೊತೆಗೆ ಅವರಿಗೆ ಒಂದು ರೇಟ್ ಎಲ್ಲ ಸರ್ಕಾರದಿಂದ ಸಹಾಯಧನ ಎಲ್ಲ ಯಾವ ತರ ಸಿಗ್ತಾ ಇದೆ?
ಸರ್ಕಾರ ಸರ್ಕಾರದಿಂದ ಸಹಾಯಧನ ಕೂಡ ಒಂದು ಲೀಟ್ರಿಗೆ ಐದು ರೂಪಾಯಿ ಅಂತ ಬರುತ್ತೆ ರೀ.
ಓಕೆ.
ಇಲ್ಲಿ ಫ್ಯಾಟ್ ದರದಲ್ಲಿ ಅಂದ್ರೆ ಈಗ ತ್ರೀ ಪಾಯಿಂಟ್ ಫೈವ್ ಫ್ಯಾಟ್ ಇತ್ತಂದ್ರೆ ತರ್ಟಿ ಟೂ ರುಪೀಸ್.
ಹಾ. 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 ಹಾ.
ಆಮೇಲೆ ಹೆಚ್ಚಿಗೆ ಆದಂಗೆಲ್ಲ ಅಮೌಂಟ್ ಕೂಡ ರೈಸ್ ಆಗ್ತಾ ಹೋಗುತ್ತೆ.
ಫ್ಯಾಟ್ ಮೇಲೆ ಒಳ್ಳೆ ರೇಟ್ ಅನ್ನ ಕೊಡ್ತಾ ಇದ್ದೀರಿ.
ಫ್ಯಾಟ್ ಮೇಲೆ ಹಾಂ ಒಳ್ಳೆ ರೇಟ್ ಕೊಡ್ತಾ ಇದ್ರಿ.
ಜೊತೆಗೆ ಸೊಸೈಟಿಯಿಂದ ಅವರಿಗೆ ಅಂದ್ರೆ ದನಕರುಗಳಿಗೆ ಆಹಾರಗಳನ್ನು ಪ್ರೊವೈಡ್ ಮಾಡೋದಿರ್ತದೆ.
ಹ್ಮ್ ಹೌದು, ಮಾಡ್ತೀವಿ.
ಜೊತೆಗೆ ಪಶು ವೈದ್ಯಕೀಯ ಡಾಕ್ಟರ್ ಬಂದು ಚೆಕಪ್ ಮಾಡೋದಾಗ್ಲಿ ಇಂಥದ್ದೆಲ್ಲ ಯಾವ ತರ ನಡೀತಿದೆ ಸೇವೆ?
ಹಾಂ, ಪಶು ವೈದ್ಯಕೀಯ ಅಂದ್ರೆ ನಾವು ಫೋನ್ ಮಾಡ್ಬೇಕು ಸರ್ ಅಷ್ಟೇ.
ಹಾ.
ನಮ್ಮ ಸಂಘದಿಂದ ಒಬ್ಬರ ಡಾಕ್ಟರ್ನ ಇಟ್ಕೊಂಡಿದ್ವಿ ನಮ್ಮ ಆಲ್ ಇಂಡಿಯಾ ವತಿಯಿಂದ.
ಓಕೆ. ಹಾ.
ನಾವು ಫೋನ್ ಮಾಡಿ ಹಿಂಗೆ ಆಗಿದೆ ಅಂದ್ರೆ ಸಾಕು, ಅರ್ಧ ಗಂಟೆಯಲ್ಲಿ ಬರ್ತಾರೆ ಸರ್.
ಹ್ಮ್ ಬರ್ತಾರೆ.
ಬಂದೆಲ್ಲ ಚೆಕ್ ಮಾಡೋದೈತೆ.
ಮತ್ತೆ ಅವರಿಗೆ ಇದು ಫುಡ್ ಎಲ್ಲ ಯಾವ ರೀತಿಯಲ್ಲಿ ತಮ್ಮ ಸೊಸೈಟಿಯಿಂದ ಏನಾದರೂ ಸಹಕಾರ ಇದೆಯಾ?
ಹಾಂ, ಫುಡ್ ಕೂಡ ಬರ್ತೈತೆ ಸರ್.
ಓಕೆ.
ಇದು ಕ್ಯಾಟ್ ಫಿಲ್ಟರ್ ಅಂತಂದೇಳಿ ಹದಿನಾಲ್ಕು ನೂರು ರೂಪಾಯಿ ಒಂದು ಪ್ಯಾಕೆಟ್ ರೀ, ಐವತ್ತು ಕೆ ಜಿದು ನಾವೇ ತರಿಸ್ಕೊಡ್ತೀವಿ.
ಹಾ. ಓಕೆ ಓಕೆ. ಹಾ. ಈಗ ಇಷ್ಟು ಕಿರಿಯ ವಯಸ್ಸಲ್ಲಿ ಅಧ್ಯಕ್ಷರಾಗಿದ್ದೀರಿ, ಮುಂದೆ ಏನೆಲ್ಲ ಒಂದು ವಿಚಾರಧಾರೆಗಳಿದೆ ಸರ್?
ಹಾಂ,
ಈಗ ಪ್ರಗತಿಯತ್ತ ಕೊಂಡೊಯ್ಬೇಕು, ಪ್ರಗತಿ ಮಾಡಬೇಕು ಅಂತೇಳಿ ಈಗ ತಾವೆಲ್ಲ ತಮ್ಮ ಗೆಳೆಯರ ಬಳಗಕ್ಕೆಲ್ಲ ಹೇಳೋದಿರ್ತದ, ಇಲ್ಲ ಇನ್ನೂ ಹೆಚ್ಚಿನ ಆಕಳುಗಳನ್ನು ಸಾಕ್ಬೇಕು, ಹೆಚ್ಚಿನ ಒಂದು ಎಲ್ಲ ಹಾಲು ಎಲ್ಲ ಒಂದು ಸಪ್ಲೈ ಮಾಡ್ಬೇಕಂತ ಅದೆಲ್ಲ ಹೇಳ್ತಾ ಇರ್ತೀರಾ ಹೇಗೆ?
ಹೌದು ಸರ್, ಸಾಕು. ಇಲ್ಲ ಸರ್, ನಮ್ಮ ಮುಂದಿನ ದಿನಗಳಲ್ಲಿ ಏನಂತ ಗೊತ್ತಿಲ್ಲ, ಬಟ್ ಇವಾಗ ನಮ್ಮ ಜವಾಬ್ದಾರಿ ಏನಿದೆ ಅದನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಂತ.
ಹಾ. ಹಾ. ಓಕೆ
ಮುಂದಿನ ಜನಗಳ ಆಶೀರ್ವಾದ ಸರ್, ತಂದೆ ತಾಯಿ ಆಶೀರ್ವಾದ.
ಓಕೆ. ತಮ್ಮ ಎಲ್ಲ ಒಂದು ರೈತ ಬಾಂಧವರಿಗೆ ಕೊನೆಯದಾಗಿ ಏನೊಂದು ಸಂದೇಶ ಹೇಳ್ತೀರಿ ಸರ್?
ರೈತ ಬಾಂಧವರಿಗೆ
ಹಾ.
ಆಕಳು ಹೈನುಗಾರಿಕೆ ಮಾಡೋದ್ರಿಂದ ತುಂಬಾ ಅನುಕೂಲ ಇದೆ ಸರ್.
ಹಾ. ಓಕೆ. ಬದುಕಿಗೆ ಒಂದು ಉಪಕಸುಬಾಗಿ.
ಬದುಕಿಗೆ ಒಂದು ಉಪಕಸಬು.
ಓಕೆ.
ಎರಡು ಆಕಳ ಇದ್ರೆ ಸಾಕು ಸರ್, ನಾ ಮನೆತನ ಚೇಂಜ್ ಮಾಡ್ಬೋದು ಸರ್ ಆರಾಮಾಗಿ,
ಹಾ. Okay okay ಓಕೆ ಓಕೆ ಓಕೆ. ಮನೆಗೆ ಆಗುವಂತ ಒಂದು ಖರ್ಚು ವೆಚ್ಚಗಳನ್ನ ಆರಾಮಾಗಿ ನೀಗಿಸ್ಕೊಂಡು ಹೋಗ್ಬೋದು.
ಎಲ್ಲ ಆರಾಮಾಗಿ ನೀಗಿಸ್ಕೊಂಡು ಹೋಗ್ಬೋದು ಸರ್.
ಓಕೆ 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 ಇವಿಷ್ಟು ಅತಿ ಕಿರಿಯ ವಯಸ್ಸಿನ ಉಲುವತ್ತಿ ಒಂದು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಶ್ರೀಯುತ ವಸಂತ್ ಟಿ ತಳವಾರ್ ಸರ್ ಇವರ ಮಾತುಗಳು.
ಎರಡು ಆಕಳ ಸಾಕು ಸರ್.
ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.